Snow Music Studio.
ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ವಿ. ನಮ್ಮ ಶಿವ ಅವರು ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ವಿ. ನಮ್ಮ S D M C ಅಧ್ಯಕ್ಷರಾದ ಶ್ರೀನಿವಾಸ್ ಅವರಿದ್ದಾರೆ, ಅವ್ರಿಗೂ ಸ್ವಾಗತ.
Snow Music Studio.
ಏನು ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಬೇಕಂತ ಸತತ ಹತ್ತು ಹನ್ನೆರಡು ವರ್ಷಗಳ ಕಾಲ Karnataka ದಲಿತ ಸಂಘರ್ಷ ಸಮಿತಿಯು ಸತತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ.
Snow Music Studio.
ಅದರ ಮುಖಾಂತರ ಎರಡ್ ಸಾವಿರದ ಹನ್ನೆರಡರಲ್ಲಿ ಸದಾಶಿವ ಆಯೋಗವನ್ನು ಜಾರಿ ಮಾಡ್ಬೇಕಂತ ಹೇಳ್ಬಿಟ್ಟು ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡ್ಬೇಕಂತ ಹೇಳಿ ಹೇಳಿದ್ರು.
Snow Music Studio.
ಆದ್ರೂ ಸರ್ಕಾರ ಸರ್ಕಾರ ಆಗಿನ ಸರ್ಕಾರ ಏನು ಏನು ಅದನ್ನ ವರದಿ ಜಾರಿ ಮಾಡಿಲ್ಲ. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತು ಏನು ಸುಪ್ರೀಂ ಕೋರ್ಟ್
Snow Music Studio.
ಆ ಸದಾಶಿವ ಆಯೋಗವನ್ನು ಜಾರಿ ಮಾಡ್ಬೇಕಂತ ಹೇಳಿ ಆ ರಾಜ ಆ ರಾಜ ತಕ್ಕಂತೆ ಅದು ಜಾರಿ ಮಾಡ್ಕೋಬೇಕಂತ ಹೇಳ್ಬೋದು ಏನ್ ಹೇಳಿದೆ, ಅದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಗತವನ್ನು ಬಯಸ್ತಾ ಇದೆ.
Snow Music Studio.
ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ನೂರ ಒಂದು ಜಾತಿಗಳಿಗೆ ಸಾಮಾಜಿಕ ನ್ಯಾಯಕ್ಕಾಗಿ ಏನು ಹೋರಾಟ ರೂಪಿಸಿ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಸತತವಾಗಿ ಇಪ್ಪತ್ತು ವರ್ಷಗಳ ಕಾಲ ನಿರಂತರ ಹೋರಾಟದಿಂದ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗ ವರದಿಯನ್ನ ರಚನೆ ಮಾಡಿದಾಗಿಂದ ಎರಡ್ ಸಾವಿರದ ಎರಡರಿಂದ ಆ ಆಯೋಗ ವರದಿಯನ್ನು ಸಲ್ಲಿಸಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ, ಅದನ್ನ ಕ್ಯಾಬಿನೆಟ್ಗೆ ತಂದಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ,
Snow Music Studio. Snow Music Studio. Music Studio.
ಮತ್ತೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದರು. ಈಗ ಮಾನ್ಯ ಘನ ಸುಪ್ರೀಂ ಕೋರ್ಟ್ ಏನು ಸಾಂವಿಧಾನಿಕ ಪೀಠ ಇದೆ, ಅದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ನೂರ ಒಂದು ಜಾತಿಗಳಿಗೆ ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿಯನ್ನು ಅಂದ್ರೆ Internal reservation ವರ್ಗೀಕರಣ ಅವಶ್ಯಕತೆ ಇದೆ.
Snow Music Studio. Snow Music Studio.
ಅದು ಮಾಡೋದ್ರಲ್ಲಿ ಏನೇ ತಪ್ಪಿಲ್ಲ, ಅದರಿಂದ ಯಾವುದೇ ಸಮಾಜ ಸಮಾನತೆಗೆ ಧಕ್ಕೆ ಬರೋದಿಲ್ಲ, ಯಾವುದೇ ಸಮಸ್ಯೆ ಆಗೋದಿಲ್ಲ, ಸಮಾಜದಲ್ಲಿ ಸಮಾನತೆಗೆ ಅದು ಧಕ್ಕೆ ಇಲ್ಲ ಅನ್ನೋದನ್ನ ಪ್ರತಿಪಾದನೆ ಮಾಡೋದ್ರ ಮುಖಾಂತರ ಅದನ್ನ ಜಾರಿ ಮಾಡಬಹುದು. ಆ ಜಾರಿ ಮಾಡೋದು ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತೇಳಿ ಏನು ಹೇಳಿದೆ ಸಾಂವಿಧಾನಿಕ ಪೀಠದ ನೇತೃತ್ವ ವಹಿಸಿದ ಮಾನ್ಯ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ಮತ್ತೆ ಅವ್ರ ತಂಡಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೃತ್ಪೂರ್ವಕವಾದಂಥ ಭೀಮಾ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಏನು ದಲಿತ ಸಂಘರ್ಷ ಸಮಿತಿ ಇಪ್ಪತ್ತು ವರ್ಷಗಳ ಈ ನಿರಂತರ ಹೋರಾಟದಲ್ಲಿ ಪಿಕೆಟಿಂಗ್ ಮಾಡಿದ್ವಿ, ರಸ್ತೆ ತಡೆ ಮಾಡಿದ್ವಿ, ಮುಖ್ಯಮಂತ್ರಿಗಳ ಘೆರಾವ್ ಮಾಡಿದ್ವಿ, ಬೆಳಗಾಂ ಅಧಿವೇಶನ ಮುತ್ತಿಗೆ ಹಾಕಿದ್ವಿ, ವಿಧಾನಸೌಧ ಮುತ್ತಿಗೆ ಹಾಕಿದ್ವಿ. ಅದ್ರ ಹೋರಾಟದ ಸಂದರ್ಭದಲ್ಲಿ ಕೇಸುಗಳು ಹಾಕ್ಸ್ಕೊಂಡಿದ್ದೀವಿ. ಸುಮಾರಷ್ಟು ತ್ಯಾಗ ಮಾಡಿ ಸತತ ಹೋರಾಟ ಪ್ರಯತ್ನದಿಂದ ಇವತ್ತು ಸುಪ್ರೀಂ ಕೋರ್ಟ್ ಏನು ಅದನ್ನು ಹಸ್ತಂದಿದೆ, ಅದನ್ನ ಕರ್ನಾಟಕ ಸರ್ಕಾರ ಮೀನಾ ಮೆಣಸು ಎಣಿಸಿದರೆ ಈ ಕೂಡಲೇ ವಿಶೇಷ ತುರ್ತು ಅಧಿವೇಶನ ಕರೆದು ಏನು ಗೌರವಾನ್ವಿತ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪರಾಮರ್ಶೆ ಮಾಡಿ ಅವ್ರು ಹೇಳಿದ್ದಂತ ಏನು article three forty one three forty two ಅದ್ರ ಒಳಗಡೆ ಇದನ್ನ ತಂದು ಶೆಡ್ಯೂಲ್ ನೈನಲ್ಲಿ ತಂದು ಅದರಂತೆ ಆ ಸದಾಶಿವ ಆಯೋಗ ವರದಿ ಏನಿದೆ ಅದನ್ನು ಯಥಾವತ್ತು ಜಾರಿಗೊಳಿಸೋದಕ್ಕೆ ಬದ್ಧತೆಯನ್ನ ಪ್ರದರ್ಶನ ಮಾಡಬೇಕು ಮಾನ್ಯ ಸಿದ್ದರಾಮಯ್ಯನವರು ಅಂತೇಳಿ ಈ ಮೂಲಕ ನಾನು ಸರ್ಕಾರವನ್ನ ಪ್ರಶ್ನೆ ಒತ್ತಾಯಿಸ್ತಾ ಇದ್ದೇನೆ. ಕಾರಣ ಇಷ್ಟೇ, ಏನ್ ನೂರ ಒಂದು ಜಾತಿಗಳು ಆರ್ಥಿಕವಾಗಿ ಸಮಾಜದಲ್ಲಿ ಸಾ ಇತರೆ ವರ್ಗಗಳೊಂದಿಗೆ ಸಮಾನತೆ ಸಾಧಿಸುವುದರಲ್ಲಿ ವಿಫಲ ಆಗಿದೆ, ಮತ್ತೆ ಉದ್ಯೋಗ ಪಡೆಯೋದ್ರಲ್ಲಿ ವಿಫಲ ಆಗಿದೆ, ಆರ್ಥಿಕ ಸಬಲೀಕರಣದಲ್ಲಿ ವಿಫಲ ಆಗಿದೆ. ಎಲ್ಲಾ ರಂಗದಲ್ಲೂ ಇದು ಒಂದು ಶೋಷಿತ ನೂರ ಒಂದು ಜಾತಿಗಳು ಹಿನ್ನಡೆಯಾಗಿದೆ. ಕಾರಣ ಏನು, ಸಂವಿಧಾನ ಯಥಾವತ್ತಾಗಿ ಜಾರಿ ಆಗ್ಲಿಲ್ಲ, ಅದರ ಸವಲತ್ತುಗಳು ಅದರ ಆಶಯಗಳು ಈ ಸಮುದಾಯಗಳಿಗೆ ಸೇರ್ತಾ ಇಲ್ಲ ಅಂತೇಳಿ ನಮ್ಮ ಒಂದು ನೋವು ಧ್ವನಿ ಹೋರಾಟವಾಗಿ ಆಯೋಗ ಆಗಿ ಈಗ ಸುಪ್ರೀಂ ಕೋರ್ಟ್ ಸಹ ಅದಕ್ಕೆ ಸಹಮತ ಕೊಟ್ಟಿರೋದ್ರಿಂದ ಈ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಪ್ರಸ್ತುತ ವಾತಾವರಣ ಇದೆ. ದಲಿತ ಸಮುದಾಯಕ್ಕಾಗಿ ಮೀಸಲಿಟ್ಟಿರ್ತಕ್ಕಂಥ ಕಳೆದ ಹತ್ತು ವರ್ಷಗಳಿಂದ ಏನು S C P T S P ಹಣನ ಮೀಸಲಿಟ್ಟಿದ್ರು, ಅದರಲ್ಲಿ ಕಾಲು ಭಾಗದಷ್ಟು ಹಣ ಕೂಡ ಆ ಸಮುದಾಯಕ್ಕೆ ತಲುಪಿಲ್ಲ. ಅದನ್ನು ಅನ್ಯ ಕಾರಣಗಳಿಗೆ ಬಳಕೊಂಡು ಅದನ್ನ ಬೇರೆ ಬೇರೆ ಕಾರಣಗಳು ಕೊಟ್ಟು ಮರೆಮಾಚುವಂತ ಕೆಲಸ ಮಾಡ್ತಾ ಇದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತು ಕೋಟಿ ಹಗರಣ ಆಗಿದೆ. ಪರಿಶಿಷ್ಟರ ಸುಮಾರು ಎರಡು ಲಕ್ಷ ಕೋಟಿಯಷ್ಟು ಹಣ ವಾಪಸ್ಸು ಅಂದ್ರೆ ಇತರೆ ಕಾರ್ಯಗಳಿಗೆ ಕಳೆದ ಹತ್ತು ವರ್ಷಗಳಿಂದ ಬಳಸ್ಕೊಂಡಿರೋದು ಇದಾಗಿದೆ. ಅದರಿಂದ ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಏನ್ ಹೇಳ್ತಾ ಇದೆ, ಕಾಂಗ್ರೆಸ್ ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳು. ಅವರು ಒಬ್ಬರ ಮೇಲೆ ಒಬ್ಬರು ಕೆಸರೆಚ್ಚ ಹಾಕೊಂಡು ಈ ಸಮುದಾಯಗಳನ್ನ ಶೋಷಿತರ ಶೋಷಿತರಾಗಿ ಉಳಿಸ್ಕೊಂಡು ಅವರನ್ನ ತುಳಿಯುವಂತ ಕೆಲಸ ನಡೀತಾ ಇದೆ. ಆದ್ರಿಂದ ಈ ಕೂಡಲೇ ಏನು ಒಂದ್ ಕಡೆ ನೋಡಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ, ಹಗರಣಗಳ ತನಿಖೆ ಆಗ್ತಾ ಇದೆ, ಮಳೆ ಬಂದು ಕೆಲವು ಕಡೆ ಉತ್ತರ ಕರ್ನಾಟಕದಲ್ಲೆಲ್ಲ ನೆರೆ ಹಾಳೆ ಆಗಿ ಸಮಸ್ಯೆಗಳಾಗಿದೆ, ಡೆಂಗು ಜ್ವರ ಇದೆ. ಇಂಥ ಸಂದರ್ಭಗಳಲ್ಲಿ ಇವರು ಇದನ್ನ ತಪ್ಪುಗಳು ಮುಚ್ಚಿಟ್ಕೊಳಕ ಒಂದ್ ಕಡೆ ಇವರು ಪಾದಯಾತ್ರೆ ಹೊರಟಲ್ಲಿದ್ದಾರೆ, ಇನ್ನೊಂದ್ ಕಡೆ ಜನಾಂದೋಲನ ಅಂತ ಮಾಡ್ತಾ ಇದ್ದಾರೆ. ಜನಗಳನ್ನ ಮೋಸ ಮಾಡಿ ದಿಕ್ತಪ್ಪಿಸ್ತಾ ಇದ್ದಾರೆ. ವಾಸ್ತವ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಂಡಲ್ಲಿ ಈ ಸರ್ಕಾರ ಎಳುತ್ತಾ ಇದೆ. ಆದ್ರಿಂದ ಈ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯ ಮತ್ತು ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏನು ಸದಾಶಿವ ಆಯೋಗದ ಪರವಾಗಿದ್ದೀವಿ, ಕೇಂದ್ರ ಸರ್ಕಾರಕ್ಕೆ ಕಳಿಸಿದೀವಿ ಅಂತೆಲ್ಲ ಹೇಳಿದ್ದಾರೆ. ಈಗಾಗಲೇ ಆ ಒಂದು ವಿಚಾರವನ್ನು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಕೂಡಲೇ ತಾವು ಮರುಪ ವಿಶೇಷ ಒಂದು ಅಧಿವೇಶನ ಕ್ಯಾಬಿನೆಟ್ ಸಭೆ ಕರೆದು ಅದನ್ನ ಪರಿಶೀಲನೆ ಮಾಡಿ, ಸಾಧು ಬಾಧಕಗಳನ್ನ ಪರಿಶೀಲನೆ ಮಾಡಿ, ಏನು ಇಷ್ಟು ವರ್ಷಗಳಿಂದ ಉಳ್ಕೊಂಡು ಬಂದಿರತಕ್ಕಂಥ ಬ್ಯಾಕ್ಲಾಗ್ ಹುದ್ದೆಗಳಾಗ್ಲಿ, ಖಾಸಗಿ ಕ್ಷೇತ್ರಗಳಲ್ಲಾಗ್ಲಿ, ಇನ್ನು ಮುಂದೆ ನಡೀತಕ್ಕಂಥ ಯಾವುದೇ ನೇಮಕಾತಿಗಳಾಗ್ಲಿ, ಎಲ್ಲದರಲ್ಲೂ ಸಹ ಏನು ಸದಾಶಿವ ಆಯೋಗ ವರದಿಯಲ್ಲಿ ಏನು ಉಲ್ಲೇಖ ಮಾಡಿದೆ ಅದರಂತೆ ನೀವು ನಮಗೆ ನಮ್ಮ ಪಾಲು ನಮಗೆ ಕೊಡಬೇಕು. ಅದು ನೂರ ಒಂದು ಜಾತಿಗಳಿಗೆ ಸಮಾನವಾಗಿ ಹಂಚಿಕೆ ಆಗುವಂತ ಕೆಲಸ ಈ ಕೂಡಲೇ ಆಗ್ಬೇಕಂತೇಳಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ.